ಎಲ್ಲರಿಗೂ ನಮಸ್ಕಾರ. ಈಗ ಇವತ್ತಿನ ಈ ಶತಮಾನೋತ್ಸವ ಸಮಾರಂಭಕ್ಕೆ ಬರಲಿಕ್ಕೆ ಕೇಳಿಕೊಂಡಾಗ ತುಂಬ ಖುಷಿಯಾಗತ್ತೆ. ಯಾಕೆ ಅಂತಂದರೆ 100 ವರ್ಷದ ಹಿಂದೆ ನಾವು ಇಮ್ಯಾಜಿನ್ ಮಾಡಿದರೆ ಈಗ ಗುತ್ತಿಗಾರ ಹೇಗಿದೆ, ಆ ಸಂದರ್ಭದಲ್ಲಿ ಇಲ್ಲಿಯ ಹಿರಿಯರು ಇಂತಹ ಒಂದು ಕೃಷಿ ಸಹಕಾರಿ ಸಂಘಗಳು ಬೇಕು ಅನ್ನುವಂಥದ್ದನ್ನು ಮಾಡಿದ್ದಾರೆ ಅಂತಂದರೆ ಅದೊಂದು ಎಷ್ಟು ಜನರಲ್ಲಿ ಆಗಲಿಂದ ಕೂಡ ಕೃಷಿಯಲ್ಲಿ ಇದ್ದರು. ಆ ಒಂದು ನಮಗೆ ಸಂಘಗಳು ಬೇಕು, ಅದನ್ನು ನಾವು ಮುಂದುವರಿಸಬೇಕು ಕೃಷಿಯನ್ನು ಅಂತ ಹೇಳ್ತಂತ ಇದು ನಾನು ಕೂಡ ಈಗ ಲಾಸ್ಟ್ ಒಂದು ತಿಂಗಳಲ್ಲಿ ಸುಮಾರು 2-3 ರೀತಿಯ ಈ ರೀತಿಯ ಪ್ರೈಮರಿ ಕೋಪರೇಟಿವ್ ಸೊಸೈಟಿ ಅಗ್ರಿಕಲ್ಚರಲ್ಲಿ ನಮ್ಮ ಊರಿನಲ್ಲೂ ಕೂಡ ಬಹಳಷ್ಟು ಈ ರೀತಿಯ ಶತಮಾನೋತ್ಸವವನ್ನು ಆಚರಿಸಿದ್ದಾರೆ, ಅದನ್ನು ಕೂಡ ನೋಡ್ತಾ ಇದ್ದೆ. ಹಾಗಾಗಿ ಸುಮಾರು 100 ವರ್ಷದ ಹಿಂದೆ ಇಂದ ಕೂಡ ಕಷ್ಟಪಟ್ಟು ಈ ಒಂದು ಅಡಿಕೆಯನ್ನು ಕೃಷಿಕರು ಮೇಲೆ ಬಂದಿದ್ದಾರೆ. ಆದರೆ ಈಗ ಯಾವ ರೀತಿಯ ಸಮಸ್ಯೆಗಳಾಗ್ತಾ ಇದ್ದಾವೆ ನಮಗೆ ಅಡಿಕೆಯಲ್ಲಿ ಅನ್ನುವುದು ತುಂಬ ಒಂದು ಭಾಳಷ್ಟು ರೈತರು ಇದನ್ನು ಮಾಡ್ತಾ ಇದ್ದಾರೆ. ಏನು ನಮಗೆ ಅಡಿಕೆ ಉಳಿಗಾಲ ಇಲ್ಲ, ನಮ್ಮ ಹತ್ರ ಸಾಧ್ಯನೇ ಇಲ್ಲ ಅನ್ನುವಂಥದ್ದನ್ನು ಕೂಡ ಮಾಡ್ತಾ ಇದ್ದಾರೆ. ಆದರೆ ಈ ಅಡಿಕೆಯಲ್ಲಿ ಮೇಘವಾಗಿ ಬರತಕ್ಕಂಥ ರೋಗಗಳು ಹಾಗೂ ಅವುಗಳ ನಿರ್ವಹಣೆ ಹೇಗೆ ಮಾಡಬಹುದು ಅನ್ನುವಂಥದ್ದನ್ನು ಹೇಳೋದಾದರೆ, ಮೊದಲಾಗಿ ನಿಮಗೆಲ್ಲ ತಿಳಿದ ಹಾಗೆ ಇದೆ, ಮೊದಲಿಂದ ಕೂಡ ಅಡಿಕೆ ಬೆಳೆಗಾರರಲ್ಲಿ ಇರುವಂಥದ್ದು, ನಾನು ಕೂಡ ಅಡಿಕೆ ಬೆಳೆಗಾರ, ನಮ್ಮಲ್ಲಿ ಇರುವಂಥದ್ದು ಕೊಳೆ ರೋಗ. ಕೊಳೆ ರೋಗ ಒಂದೇ ಮೇಜರ್ ಪ್ರಾಬ್ಲಮ್ ಆಗಿತ್ತು. ಬೇರೆ ಯಾವುದೇ ರೋಗಗಳನ್ನು ಇರಲಿಲ್ಲ ಅಡಿಕೆಯಲ್ಲಿ. ಬಿಟ್ಟರೆ ಕೊಳೆ ರೋಗ, ಮಳೆಗಾಲದಲ್ಲಿ ಕೊಳೆ ರೋಗವನ್ನು ಇಲ್ಲ ಕೊಟ್ಟೆ ಅಥವಾ ಇದನ್ನು ಕಟ್ತಿದ್ರು ಮೊದಲು ನಾವು ಸಣ್ಣವರಿದ್ದಾಗ. ಆಮೇಲೆ ಎಲ್ಲ ಬೋರ್ಡೋ ಮಿಕ್ಸರ್ನ ಸ್ಪ್ರೇ ಮಾಡಿಕೊಂಡು ಅದು ಒಂದು ಮಾತ್ರ ಒಂದು ರೋಗವನ್ನು ಅಂತ ಗೊತ್ತಿತ್ತು. ಉಳಿದ ಯಾವುದೇ ರೋಗಗಳು ಬಾದರ್ ಮಾಡ್ತಾ ಇರಲಿಲ್ಲ. ಯಾವುದೇ ರೋಗಗಳು ಕೂಡ ಇದ್ವು, ಆದರೆ ಯಾರೂ ಅದನ್ನು ಬಾದರ್ ಮಾಡುವಷ್ಟು ಅದು ಆ ಸಿವಿಯರ್ ಮಟ್ಟಕ್ಕೆ ಹೋಗ್ತಾ ಇರಲಿಲ್ಲ. ಇತ್ತಿತ್ತಲಾಗಿ ಸುಮಾರು 2016ನೇ ಇಸ್ವಿಯಿಂದ ನಾವು ನೋಡಿದಾಗ ಈ ಎಲೆಚುಕ್ಕೆ ರೋಗ ಬರ್ತಾ ಇದೆ, ಭಾಳ ಕಡೆ ಸ್ಟಾರ್ಟ್ ಆಯಿತು. ಮೊದಲನೇದಾಗಿ ಚಿಕ್ಕಮಗಳೂರು ಏರಿಯಾದಲ್ಲಿ ಬಹಳ ಜೋರಾಗಿ ಕಂಡಿತು. 2017-18ರಲ್ಲಿ ನಾವು ನೋಡಿದಾಗ ಕೆಲವೊಂದು ತೋಟಗಳಲ್ಲಿ ಕಂಪ್ಲೀಟ್ ಡ್ರೈ ಆಗಿ ಕಾಣ್ತಾ ಇತ್ತು ನಮಗೆ. ನಾವು ಹೋದಾಗ ನೋಡಿದ್ವಿ. ಆಮೇಲೆ ಅದನ್ನು ನೋಡಿದಾಗ ಇದು ಎಲೆಚುಕ್ಕೆ ರೋಗದಿಂದ ಆಗಿರೋದು ಅಂತ ಗೊತ್ತಾಯಿತು, ಹೇಗೆ ಹೀಗಾಗಿದೆ ಅಂಥೇಳಿ. ಆಮೇಲೆ ಅದನ್ನು ತಂದು ನಾವು ಲ್ಯಾಬಲ್ಲಿ ನೋಡಿ ಯಾಕೆ ಬಂದಿದೆ ಅಂತ ಹೇಳೋದನ್ನು, ಆ ಒಂದು ಯಾವುದ ಕಾರಣ ಅನ್ನುವುದನ್ನು ಫಸ್ಟಿಗೆ ನೋಡ್ಕೊಳ್ಬೇಕು. ಯಾವುದೇ ಒಂದು ರೋಗ ಬಂದಾಗ ಅಥವಾ ಕೀಟ ಆಗಲಿ ಅದಕ್ಕೆ ಬರುವಂಥ ಕಾರಣವನ್ನು ಫಸ್ಟ್ ನಾವು ನೋಡಿದ್ವಿ ಯಾವುದಿರ್ಬೋದು ಅಂಥೇಳಿ. ಅದು ಕೂಡ ಒಂದು ಫಂಗಸ್ಸಿಂದ ಬರುವಂಥದ್ದು, ಫಂಗಸ್ಸಿಂದ ಬರುವಂತಹ ರೋಗ ಆ ರೀತಿಯ ಉಲ್ಬಣವನ್ನು ಸ್ಥಿತಿಯನ್ನು ಪಡೆದಿತ್ತು ಅಂತಹ ಜಾಗದಲ್ಲಿ. ಆಮೇಲೆ ಅದು ಸ್ಪ್ರೆಡ್ ಆಗಿ ಆಗಿ ಸಡನ್ನಾಗಿ ಸ್ಪ್ರೆಡ್ ಆಗಿತ್ತು. ಎಲ್ಲ ಒಂದು ಆಗುಂಬೆ ಮತ್ತು ತೀರ್ಥಹಳ್ಳಿ ಮತ್ತು ಎಲ್ಲ ಅಡಿಕೆ ಬೆಳೆಯುವಂಥ ನಮ್ಮ ಮೇಜರ್ ಮಲೆನಾಡು ಡಿಸ್ಟ್ರಿಕ್ಟ್ಗಳಲ್ಲೆಲ್ಲ ಸ್ಪ್ರೆಡ್ ಆಗ್ತಾ ಇತ್ತು. ಸೊ ಇದಕ್ಕೆ ಈ ಫಂಗಸ್ ಎಲೆಚುಕ್ಕೆ ರೋಗ ಮೊದಲು ಇರಲಿಲ್ಲ ಅಂತಲ್ಲ, ನೀವು ನೋಡಿರ್ಬೋದು. ಎಲೆಚುಕ್ಕೆ ರೋಗದ ಲಕ್ಷಣಗಳನ್ನು ನೀವೆಲ್ಲ ಕಂಡಿರ್ಬೋದು. ಮೊದಲೇ ಚುಕ್ಕೆ ಇರ್ತದೆ, ಇದು ಎಲ್ಲ ಎಲೆಗಳಿಗೂ ಎಲ್ಲ ಬೆಳೆಗಳಲ್ಲೂ ಇದೆ. ನೀವು ನೋಡಿರ್ಬೋದು, ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಸ್ಮಾಲ್ ಚುಕ್ಕೆ ಬರ್ತದೆ, ಪ್ರತಿಯೊಂದು ಮರಗಳಿಗೂ ಇರ್ತದೆ. ಬೇರೆ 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 ಮರದಲ್ಲಿ ಬೇರೆ ಬೇರೆ ರೀತಿಯ ಕೆಲವೊಂದು ಶಿಲೀಂಧ್ರಗಳು ಈ ರೀತಿಯ ಚುಕ್ಕೆಗಳನ್ನು ಮಾಡ್ತವೆ ಹೆಚ್ಚಾಗಿ. ಸೊ ಇದನ್ನು ಈ ರೀತಿಯ ಚುಕ್ಕೆಗಳಲ್ಲಿ ಅಡಿಕೆಯಲ್ಲಿ ಕೂಡ ಮೊದಲು ಬರ್ತಾ ಇತ್ತು. ನೀವು ನೋಡಿರ್ಬೋದು, ಈ ಒಂದು ರೀತಿಯ ಬೂದು ಬಣ್ಣದ ಚುಕ್ಕೆ ಇರ್ತಿತ್ತು, ಅದು ಸುತ್ತಲೂ ಡಾರ್ಕ್ ಕಲರ್ ಸರ್ಕಲ್ ಇದ್ದು ಆ ರೀತಿಯ ಚುಕ್ಕೆಗಳು ಭಾಳಷ್ಟು ಸೀಡ್ಲಿಂಗ್ಸ್ ಅಥವಾ ಸಣ್ಣ ಸಣ್ಣ ಗಿಡಗಳಲ್ಲಿ ಕೆಳಗಿನ ಎಲೆಗಳಲ್ಲೆಲ್ಲ ಕಾಣ್ತಾ ಇದ್ದುದು ಕಾಮನ್ ಇತ್ತು. ಆದರೆ ಯಾವುದೇ ರೀತಿಯ ತೊಂದರೆ ಆಗ್ತಿದ್ದಿಲ್ಲ, ಯಾಕೆಂತಂದರೆ ಕೆಲವೊಂದು ಗಿಡಗಳಲ್ಲಿ ಮಾತ್ರ ಇರ್ತಿತ್ತು ಮತ್ತು ಅದು ಕೆಳಗಿನ ಎಲೆಗಳಿಗೆ ಮಾತ್ರ ಸ್ವಲ್ಪ ಮಟ್ಟಿಗೆ ಈ ಮಳೆಗಾಲದ ಟೈಮಲ್ಲಿ ಹೆಚ್ಚು ಹ್ಯೂಮಿಡ್ ಇರತಕ್ಕಂಥ ಜಾಗದಲ್ಲಿ ತೇವಾಂಶ ಜಾಸ್ತಿ ಇದ್ದಲ್ಲಿ ಕಾಣ್ತಾ ಇತ್ತು, ಅದರಿಂದ ಏನೂ ತೊಂದರೆ ಆಗ್ತಿದ್ದಿಲ್ಲ. ಆದರೆ ಈಗ ಬಂದಿರತಕ್ಕಂಥ ಒಂದು ಇದು ಎಷ್ಟು ಜೋರಾಗಿ ಸ್ಪ್ರೆಡ್ ಆಗಿ ಮೇಲಿನ ಎಲೆಗಳಿಗೂ ಕೂಡ ಹರಡ್ತಾ ಇದೆ. ಕೆಳಗಿನ ಎಲೆಗಳಿಗೆ ಒಂದೇ ಅಲ್ಲ, ಮೇಲಿನ 2, 3, 4 ಎಲೆಗಳಿಗೆಲ್ಲ ಹರಡಿ ಆ ಎಲೆಗಳನ್ನೆಲ್ಲ ಅಷ್ಟು ಕಂಪ್ಲೀಟಾಗಿ ಡ್ರೈ ಮಾಡಿಸ್ತಾ ಇದೆ. ಈ ಚುಕ್ಕೆ ಸ್ವಲ್ಪ ಚೇಂಜ್ ಇತ್ತು, ನಾವು ಅದನ್ನು ಭಾವಿಸಿದಾಗ ನೀವು ನೋಡಿರ್ಬೋದು. ಸೆಂಟ್ರಲ್ಲಿ ಕಪ್ಪಾಗಿ ಕಂದು ಬಣ್ಣದ್ದಿರ್ತದೆ, ಸುತ್ತಲೂ ಹಳದಿ ಆಕಾರದ ಒಂದು ರೀತಿಯ ವೃತ್ತಲ ಇರ್ತದೆ. ಸೊ ಇದರಿಂದ ಏನು ಕಾಣ್ತದೆ ಕೇಳಿದರೆ, ನಮಗೆ ನೋಡಿದರೆ ಕಂಪ್ಲೀಟ್ ಹಳದಿ ಇದ್ದಾಗೆ ಕಾಣ್ತಾ ಇದೆ. ಮೇಲ್ಗಡೆಯಿಂದ ಕೊಳೆದಾಗ ನಾವು ಭಾಳಷ್ಟು ಕಡೆ ಸ್ಟಾರ್ಟಾಗಿ ನೋಡಿದಾಗ, ಸರ್ ನಮ್ಮಲ್ಲೂ ಕೂಡ ಹಳದಿ ಎಲೆ ರೋಗ ಬಂದಿದೆ ಅಂತ ಹೇಳಿದ್ರು. ನಾವು ಅಲ್ಲಿ ಹತ್ತಿರ ಹೋಗಿ ನೋಡಿದಾಗ ಅಲ್ಲಿ ಹಳದಿ ಎಲೆ ರೋಗ ಅಲ್ಲ, ಅದು ಇದರಿಂದಾಗಿತ್ತು. ಯಾಕೆ ಅಂತಂದರೆ ಮೇಲ್ಗಡೆ ಅದು ಕೆಳಗಡೆಯಿಂದ ನೋಡಿದಾಗ ಹಳದಿ ಕಾಣ್ತಾ ಇತ್ತು ಕಂಪ್ಲೀಟ್ ಈ ಚುಕ್ಕೆಗಳಿದ್ದು. ಅಲ್ಲಿ ಹತ್ತಿರ ಹೋಗಿ ನೋಡಿದಾಗ ಅದು ಹಳದಿ ಎಲೆ ರೋಗ ಅಲ್ಲ, ಅಲ್ಲಿ ಹೋಗಿಲ್ಲ, ಅದು ಕೇವಲ ಹಳದಿ ಇದು ಇದರಿಂದ ಬಂದಿರೋದು ಅಂಥೇಳಿ ನೋಡಿದ್ವಿ. ಹಾಗಾಗಿ ಇದು ಒಂದು ಫಸ್ಟಿಗೆ ಅದನ್ನು ನಾವು ತಂದು ನೋಡಿದಾಗ ಇದು ಕೊಲಟೋಟ್ರೈಕಮ್ ಅಂತ ಹೇಳೋದು ಒಂದು ಶಿಲೀಂಧ್ರದಿಂದ ಬಂದಿರುವಂಥದ್ದು. ಅದು ಕೂಡ ಈ ಕೊಲಟೋಟ್ರೈಕಮ್ ಆಲ್ರೆಡಿ ಅಡಿಕೆಯಲ್ಲಿ ಮೊದಲೇ ಸಿಂಗಾರ ಒಣಗುವ ರೋಗವನ್ನು ಮಾಡ್ತಾಯಿತ್ತು. ಸೊ ಅದನ್ನು ನಾವು ನೋಡಿದ್ವಿ, ಯಾಕೆ ಇಷ್ಟು ವರ್ಷ ಸಿಂಗಾರ ಒಣಗುವ ರೋಗ ಇದೆಯಲ್ಲ, ಆದರೂ ಇದಕ್ಕೆ ಯಾಕೆ ಇಷ್ಟೊಂದು ಜೋರಾಗಿ ಬಂದಿದೆ ಅಂಥೇಳಿ. ಈ ಕೊಲಟೋಟ್ರೈಕಮ್ ಶಿಲೀಂಧ್ರದಲ್ಲಿ ಭಾಳಷ್ಟು ರಬ್ಬರಲ್ಲಿದೆ, ಬೇರೆ ಬೇರೆ ಬೆಳೆಗಳಲ್ಲಿ ಇದೆ. ಇದು ಯಾವುದೇ ಸ್ವಲ್ಪ ಸ್ವಲ್ಪ ವೇರಿಯೇಷನ್ ಇರುತ್ತೆ, ಅದು ಆ ಬೆಳೆಗಳಲ್ಲಿ ಭಾಳಷ್ಟು ಹಾನಿಯನ್ನು ಮಾಡ್ತದೆ. ಭಾಳಷ್ಟು ಹಣ್ಣಿನ ಬೆಳೆಗಳಲ್ಲಿದೆ, ಈ ತರಕಾರಿ ಬೆಳೆಗಳಲ್ಲಿ ಬರ್ತಾಯಿದೆ. ಸೊ ಈ ಕೊಲಟೋಟ್ರೈಕಮ್ ಇದು ಯಾವಾಗ ಸ್ವಲ್ಪ ಹೈಯರ್ ಟೆಂಪ್ರೇಚರ್ ಇದ್ದರೂ ಕೂಡ ಹ್ಯುಮಿಡಿಟಿ ಹೈ ಇದ್ದಾಗ ಭಾಳ ಸ್ಪ್ರೆಡ್ ಆಗ್ತಾ ಇರ್ತದೆ. ಈಗ ಅದನ್ನು ನಾವು ಚಿಕ್ಕಮಗಳೂರಿನಲ್ಲಿ ಯಾಕೆ ಇದು ಇಷ್ಟೊಂದು ಜೋರಾಗಿ ಆಯಿತು, ಈ ವರ್ಷ ಇಷ್ಟು ವರ್ಷ ಇರಲಿಲ್ಲ, ಈಗ ಸಡನ್ನಾಗಿ ಜೋರಾಗಿ ಆಗಿದೆ ಅಂತ ಹೇಳಿ ನೋಡಿದಾಗ ಈ ಫಂಗಸ್ಸು ಮಲ್ಟಿಪ್ಲೈ ಆಗಲಿಕ್ಕೆ ಯಾಕೆ ಎಷ್ಟೊಂದು ಇದಾಗಿದೆ ಅಂತಂದರೆ, ಕಂಟಿನ್ಯೂಯಸ್ ಸುಮಾರು 2017ರಿಂದ ನೋಡಿದಾಗ ಪ್ರತಿ ತಿಂಗಳು ಮಳೆ ಇದ್ದೇ ಇತ್ತು. ಈ ಎಲೆಗಳನ್ನು ಕಂಪ್ಲೀಟ್ ಆರಲಿಕ್ಕೆ ಬಿಡ್ತಾ ಇರಲಿಲ್ಲ, ಒಣಗ್ತಾನೇ ಇರಲಿಲ್ಲ ಎಲೆಗಳು. ಇದು ಶಿಲೀಂಧ್ರಕ್ಕೆ ಬಹಳ ಒಂದು ಅನುಕೂಲವಂತ ಪರಿಸ್ಥಿತಿ. ಆ ರೀತಿ ಇದ್ದಾಗ ಈ ಶಿಲೀಂಧ್ರ ಜಸ್ಟಾಗಿ ಫಾಸ್ಟಾಗಿ ಮಲ್ಟಿಪ್ಲೈ ಆಗಿ ಅದನ್ನು ಸ್ಪ್ರೆಡ್ ಮಾಡ್ತಾ ಇತ್ತು.
ಎರಡನೇದಾಗಿ, ಎಲ್ಲೆಲ್ಲಿ ಯಾವ ರೀತಿಯ ಕಂಡೀಷನ್, ಯಾವ ತೋಟದ ಕಂಡೀಷನ್ ಹೇಗಿದೆ, ಅಲ್ಲಿಯ ಒಂದು ಹ್ಯೂಮಿಡಿಟಿ ಅಥವಾ ಈ ಗದ್ದೆಯಲ್ಲಿ ಮಾಡಿರ್ತಂಥ ಭಾಳಷ್ಟು ತೋಟಗಳನ್ನು ಗದ್ದೆಯಲ್ಲಿ ತೋಟವನ್ನು ಮಾಡಿರುವಂಥ ತೋಟ ಇರ್ಬೋದು, ಇಲ್ಲ ಕಾಡಿನ ಮಧ್ಯದಲ್ಲಿ ಎಲ್ಲಿ ಒಂದು ರೀತಿಯ ಗೊಳಲು ಪ್ರದೇಶ ಇರ್ತದೆ, ಹೇಗೆ ಮೇಲಾಗಿ ಗಾಳಿ ಸರಿಯಾಗಿ ಆಡೋದಿಲ್ಲ ಅಥವಾ ಹ್ಯೂಮಿಡಿಟಿ ಜಾಸ್ತಿ ಇರ್ತದೆ, ತೇವಾಂಶ, ಅಂಥ ಜಾಗದಲ್ಲಿ ಇದರ ಸಿವಿಯಾರಿಟಿ ಜಾಸ್ತಿ ಇತ್ತು. ಎಲ್ಲ ಕಡೆ ಬಂದಿದೆ, ಆದರೆ ಎಲ್ಲಿ ಉಲ್ಬಣಗೊಂಡಿದೆಯೋ ಅಂತಹ ಜಾಗಗಳು ಒಂದು ಎಲ್ಲಿ ತೇವಾಂಶ ಜಾಸ್ತಿ ಇದೆಯೋ, ಇಲ್ಲ ಪೋಷಕಾಂಶಗಳ ನಿರ್ವಹಣೆ ಸಮರ್ಪಕವಾಗಿಲ್ಲ, ಎಲ್ಲಿ ಪೊಟ್ಯಾಶ್ ಭಾಳ ಕಡಿಮೆ ಇದೆಯೋ ಆಗಿತ್ತು. ಯಾಕೆ ಅಂತಂದರೆ ಪೊಟ್ಯಾಶ್ ಬಹಳಷ್ಟು ನಿಮಗೆ ಗೊತ್ತಿದೆ, ರೋಗ ನಿರೋಧಕ ಶಕ್ತಿಯನ್ನು ಕೊಡುವಂಥ ಒಂದು ಈ ನಮಗೆ ಪೋಷಕಾಂಶ. ಈ ಪೋಷಕಾಂಶದಲ್ಲಿ ಕೊರತೆ ಆದಾಗ ರೋಗ ನಿರೋಧಕ ಶಕ್ತಿಗಳು ಕಡಿಮೆ ಆಗ್ತಾ ಇರ್ತವೆ. ಸೊ ಆಗ ಎಲ್ಲ ರೀತಿಯ ರೋಗಾಣುಗಳು ಸಸೆಪ್ಟಿಬಲ್ ಆಗಿಬಿಡ್ತದೆ ಇದಕ್ಕೆ ಗಿಡಗಳು. ಸೊ ಹಾಗಾಗಿ ಆದಷ್ಟು ನಾವು ನೋಡಿದಾಗ ಎಲ್ಲೆಲ್ಲಿ ಉಲ್ಬಣಗೊಂಡಿದೆಯೋ ಅಂಥ ತೋಟಗಳಲ್ಲೆಲ್ಲ ಈ ರೀತಿಯ ಬೇರೆ ಬೇರೆ ರೀತಿ ಎಲ್ಲಿ ಪೋಷಕಾಂಶಗಳ ನಿರ್ವಹಣೆಯಲ್ಲಿ ಪ್ರಾಬ್ಲಮ್ ಆಗಿದೆ, ಇಲ್ಲ ಡ್ರೈನೇಜ್ ಪ್ರಾಬ್ಲಮ್ ಇದೆ, ಯಾಕೆ ಅಂತಂದರೆ ಗದ್ದೆಯಲ್ಲಿ ಮಾಡಿರ್ತಾರೆ, ಅಲ್ಲಿ ನೀರು ನಿಂತಿರ್ತದೆ, ಅಂತಹ ತೋಟಗಳಲ್ಲಿ ಮತ್ತು ಎಲ್ಲಿ ಗೊಳಲಾಗಿದೆ, ಎಲ್ಲಿ ಮಧ್ಯ ಮಧ್ಯೆ ದೊಡ್ಡ ದೊಡ್ಡ ಮರ ಇದೆ, ಆ ರೀತಿ ಸರಿಯಾಗಿ ಗಾಳಿ ಆಡ್ತಾ ಇಲ್ಲ, ಅಂತಹ ತೋಟಗಳಲ್ಲಿ ಜಾಸ್ತಿ ಉಲ್ಬಣಗೊಂಡಿದೆ. ಹಾಗೆ ಹೇಳಿ ಎಲ್ಲ ತೋಟಗಳಲ್ಲೂ ಬರ್ತಾ ಇದೆ. ಇವತ್ತು ನಾವು ಊರಲ್ಲಿ ಹೋದಾಗ ನೋಡಿದ್ದೇನೆ, ಎಲ್ಲ ತೋಟಗಳಲ್ಲೂ ನಮ್ಮಲ್ಲಿ ಕಳೆದ ವರ್ಷ ಉತ್ತರ ಕನ್ನಡದಲ್ಲಿ ಭಾಳ ಇರಲಿಲ್ಲ. ನಾನು ಹೋದಾಗ ಕೇಳಿದಾಗ ಕೇವಲ ಒಂದು 3,000 ಎಕರೆ ಅಂತ ಹೇಳಿದರು. ಈ ವರ್ಷ ಹೇಳಿದಾಗ 15,000 ಹೆಕ್ಟರಲ್ಲಿ ಬಂದಿದೆ ಸರ್, ಈಗ ಅಷ್ಟು ಸ್ಪ್ರೆಡ್ ಆಗಿದೆ, ಕೆಲವೊಂದರಲ್ಲಿ ಭಾಳ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದರು ಈ ವರ್ಷ. ಯಾಕೆ ಅಂತಂದರೆ ಮಳೆ ಜಾಸ್ತಿ ಆಗ್ತಾ ಇದೆ, ಮಳೆ ಇನ್ನೂ ಬಿಡ್ತಾ ಇಲ್ಲ. ಈ ರೀತಿಯ ಮಳೆ ಕಂಟಿನ್ಯೂಸ್ ಆದರೆ ನಮಗೆ ಮತ್ತೆ ಜಾಸ್ತಿ ಆಗ್ತಾ ಹೋಗ್ಬೋದು. ಹಾಗಾದರೆ ಇದನ್ನು ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಇಲ್ವೋ? ಸಾಧ್ಯ ಇದೆ, ಇದನ್ನು ಮಾಡಿದವರು ಇದ್ದರೆ. ಯಾಕೆ ಅಂತಂದರೆ ಇದು ಈ ಶಿಲೀಂಧ್ರ ರೋಗ, ಇದನ್ನು ಶಿಲೀಂಧ್ರ ರೋಗಗಳನ್ನು ನಿರ್ವಹಣೆ ಮಾಡಿಕೊಳ್ಬೋದು. ಕಂಪ್ಲೀಟ್ ಎಲಿಮಿನೇಟ್ ಮಾಡದೆ ಆಗದೇ ಇರ್ಬೋದು ಯಾವುದೇ ಶಿಲೀಂಧ್ರಗಳನ್ನು. ಯಾಕೆಂತಂದರೆ ಇದು ಗಾಳಿಯಲ್ಲಿ ಹರಡ್ತಾ ಇರ್ತದೆ ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೆ. ಮತ್ತು ನಮ್ಮಲ್ಲಿ ಅದು ಯಾವುದೇ ರೀತಿ ಈ ತೇವಾಂಶ ಎಷ್ಟೇ ಟೆಂಪ್ರೇಚರ್ ಮೇಲೆ ಹೋದರೂ ಕೂಡ ಇದನ್ನು ಕಂಪ್ಲೀಟ್ ಕಿಲ್ ಆಗೋದಿಲ್ಲ, ಎಲ್ಲಾದರೂ ಅದು ಇದ್ದೇ ಇರುತ್ತೆ. ನಮ್ಮ ತೋಟದಲ್ಲಿ ಈ ಶಿಲೀಂಧ್ರ ಇದ್ದೇ ಇರ್ತದೆ. ಅದನ್ನು ಆದಷ್ಟು ನಾವು ನಿರ್ವಹಣೆ ಮಾಡಿ ನಮ್ಮ ಲಾಸ್ ಆಗದೆ ಹೋದಾಗ ನೋಡ್ಕೊಳ್ಬೇಕು. ಸೊ ಅದನ್ನು ನೋಡ್ಕೊಳ್ಬೇಕು ಅಂತಂದರೆ ಅದಕ್ಕೆ ನಾವು ಬಹಳಷ್ಟು ಕೇಂದ್ರೀಯ ನಮ್ಮ ತೋಟದಲ್ಲಿ ಸಂಸ್ಥೆಯಲ್ಲಿ ಅದ್ರ ಬಗ್ಗೆ ಎಲ್ಲ ಬಹಳಷ್ಟು ದಿವಸಗಳ ನಂತರ ಚರ್ಚೆಯೆಲ್ಲ ಮಾಡಿ ಅದನ್ನು ನೋಡಿ ಅದನ್ನು ಏನು ಮಾಡಬಹುದು, ಬೇರೆ ಬೇರೆ ರೀತಿಯ ಶಿಲೀಂಧ್ರನಾಶಕಗಳನ್ನೆಲ್ಲ ಅದಕ್ಕೆ ಉಪಯೋಗಿಸಿ ನೋಡಿ ಆಗ ನಾವು ಹೇಳಿದ್ವಿ ಇದು ಒಂದು ಭಾಳಾಗಿ ಫಾಸ್ಟಾಗಿ ಸ್ಪ್ರೆಡ್ ಆಗ್ತಾ ಇದೆ. ಮೊದಲು ನಾವು ಹೇಳ್ತಾ ಇದ್ವಿ ನೀವು ಕಾಂಟ್ಯಾಕ್ಟ್ ಫಂಜಿಸೈಡ್ ಯಾವುದೋ ಏನೋ ಬೋರ್ಡೋ ಮಿಕ್ಸರ್ ಹೊಡೆದ್ರೆ ಸಾಕು ಅನ್ನತಕ್ಕಂಥದ್ದು. ಆಗ ಕೂಡ ಇದು ಕೆಲವೊಮ್ಮೆ ಜಾಸ್ತಿಯಾಗಿ ಸ್ಪ್ರೆಡ್ ಆಗಿರೋದ್ರಿಂದ ಇದಕ್ಕೆ ಬೇರೆ ರೀತಿಯ ಶಿಲೀಂಧ್ರನಾಶಕಗಳನ್ನು ಕೂಡ ಟೆಸ್ಟ್ ಮಾಡಿದ್ವಿ. ಸೊ ಹಾಗೆ ಮಾಡಿ ನಾವು ಈ ಪ್ರೊಪಿಕೊನಾಜೋಲ್ ಒಂದು ಸ್ಪ್ರೇಯನ್ನು ನೀವು ಎಸ್ಪೆಷಲಿ ಸೆಪ್ಟೆಂಬರ್ ಅಕ್ಟೋಬರ್ದಲ್ಲಿ, ಹೇಗೆ ಆ್ಯಕ್ಚುಲಿ ಈ ಸ್ಪ್ರೆಡ್ ಆಗೋದು ನೀವು ನೋಡಿರ್ಬೋದು, ಒಂದು ಮಳೆ ಕಡಿಮೆ ಆದಾಗ ನಿಮಗೆ ಜಾಸ್ತಿ ಕಾಣ್ತಾ ಹೋಗುತ್ತೆ ಈ ಸ್ಪ್ರೆಡ್ ಆಗಿದ್ದು ಜಸ್ತಾಗಿ. ಸೊ ಆ ದೃಷ್ಟಿಯಲ್ಲಿ ಸೆಪ್ಟೆಂಬರ್ ಅಕ್ಟೋಬರ್ ಆಗಸ್ಟ್ ಸೆಪ್ಟೆಂಬರ್ದಿಂದ ಅಕ್ಟೋಬರ್ ತಿಂಗಳದೊಳಗಡೆ ಎಲ್ಲಿ ಸ್ಪ್ರೆಡ್ ಆಗ್ತಾ ಇರ್ತದೆ, ಮಳೆ ಕಡಿಮೆ ಆಗಿರ್ತದೆ, ಆ ಟೈಮಿನಲ್ಲಿ ನೀವು ಒಂದು ಸ್ಪ್ರೇಯನ್ನು ಈ ಪ್ರೊಪಿಕೊನಾಜೋಲ್ ಅಂತ ಅಥವಾ ಟಿಲ್ಟ್ ಅಂತ ಬರ್ತದೆ, ಅದನ್ನು ಒಂದು ಸ್ಪ್ರೇಯನ್ನು ಆದಷ್ಟು ನಿಮ್ಮಲ್ಲಿ ಕೊಟ್ಕೊಳ್ಳಿ. ಎಲ್ಲೆಲ್ಲಿ ಜಾಸ್ತಿ ಬಂದಿರ್ತದೋ ನಿಮ್ಮ ತೋಟದಲ್ಲಿ, ಬಂದಿಲ್ಲ ಅಂತಂದರೆ ವರಿ ಮಾಡುವಂಥ ಅವಶ್ಯಕತೆ ಇಲ್ಲ. ಎಲ್ಲಿ ಸ್ಟಾರ್ಟ್ ಆಗಿದೆ ನೋಡ್ತಾ ಇರಿ. ನಿಮ್ಮ ತೋಟದಲ್ಲಿ ಎಲೆ ಚುಕ್ಕೆ ರೋಗಗಳು ಸ್ಟಾರ್ಟ್ ಆಗಿದೆ, ಅಲ್ಲಲ್ಲಿ ಬರ್ತಾ ಇದೆ, ಹಳದಿ ವರ್ತುಲವಿರುವಂತಹ ಎಲೆ ಚುಕ್ಕೆ ರೋಗ ನಿಮ್ಮ ತೋಟದಲ್ಲಿ ಸ್ಪ್ರೆಡ್ ಆಗ್ತಾ ಇದೆ ಅಂದಾಗ ಅದಕ್ಕೆ ಈ ಟಿಲ್ಟ್ ಅನ್ನು ಹೊಡ್ಕೊಳ್ಳಿ. 1 ml ಪ್ರತಿ ಲೀಟ್ರ್ ನೀರಿಗೆ ಹಾಕಿ ಅದಕ್ಕೆ ಈ ಗಮ್ ಸರ್ಪ್ ಸ್ಟಿಕ್ಕರ್ ಮತ್ತು ಗಮ್ ಕೂಡ ಬೆರೆಸ್ಕೊಳ್ಬೇಕು. ಸೊ ಅದರಿಂದ ಡೆಫಿನೆಟ್ಲಿ ಸುಮಾರು ಒಂದು 20-25 ದಿವಸ ಬಿಟ್ಟು ಮತ್ತೊಂದು ಕಾಂಟ್ಯಾಕ್ಟ್ ಫಂಜಿಸೈಡ್ ಪ್ರೊಪಿನೆಬ್ ಅಂತ ಬರ್ತದೆ, ಅದನ್ನು ಹೊಡ್ಕೊಳ್ಬೋದು. ಈಗ ಇದೆರಡನ್ನು ಹೊಡ್ಕೊಳ್ಬೋದು ಅಂತೇಳಿ ನಾವು ನೋಡಿದ್ವಿ. ಅದರಿಂದ ನಮ್ಮಲ್ಲಿ ಲ್ಯಾಬೊರೇಟರಿ ಒಳಗೆ ಅಥವಾ ಇದರೊಳಗೆ ತಂದು ಫಂಗಸ್ ಇದನ್ನು ತಂದು ಇನ್ಫೆಕ್ಟೆಡ್ ಇದನ್ನು ತಂದು ಕೂಡ ಮಾಡಿ ನೋಡಿದ್ದೇವೆ. ಸೊ ಅದು ಒಳ್ಳೆಯ ಪರಿಣಾಮವನ್ನು ಕೊಟ್ಟಿದ್ದರಿಂದ ಇಮಿಡಿಯೇಟಾಗಿ ಅದನ್ನು ನಾವು ರೈತರಿಗೆ ಹೇಳಿದ್ದೇವೆ, ಭಾಳ ಜನರು ಫಾಲೋ ಮಾಡಿದ್ದಾರೆ. ಆದರೆ ಕೇವಲ ಈ ಫಂಜಿಸೈಡ್ ಸ್ಪ್ರೇ ಮಾತ್ರ ಅದರಿಂದ ನಾವು ಮಾಡ್ತಾಯಿದ್ದೀವಿ, ನೀವು ಹೋಗೋದಲ್ಲ. ಇದೊಂದು ಲಾಸ್ಟ್ ರಿಸಾರ್ಟ್, ಎಲ್ಲಿ ನಮಗೆ ಪ್ರಾಬ್ಲಮ್ ಆಗ್ತಾ ಇದೆಯೋ ಅಂತ ಜಾಸ್ತಿಯಾಗಿ ಸ್ಪ್ರೆಡ್ ಆಗಿದೆ ಅಂಥೇಳಿ ನಾವು ಹೇಳಿದ್ದು. ಹಾಗಾಗಿ ಇದರಲ್ಲಿ ಇದು ಒಂದು ರೀತಿಯ ಗಾಳಿಯಲ್ಲಿ ಹರಡುವಂಥದ್ದು. ಕಮ್ಯುನಿಟಿ ಲೆವೆಲಲ್ಲಿ ಅವೇರ್ನೆಸ್ ಬೇಕು. ಅದಕ್ಕೆ ನಾವು ಡಿಪಾರ್ಟ್ಮೆಂಟ್ನವರಿಗೆಲ್ಲರೂ ಕೂಡ ನಮ್ಮ CPCRಯಿಂದ ಭಾಳಷ್ಟು ಟ್ರೈನಿಂಗನ್ನು ಕೂಡ ಕೊಟ್ಟಿದ್ದೇವೆ. ನೀವು ಬೇರೆ ಬೇರೆ ಪಂಚಾಯಿತಿ ಲೆವೆಲಲ್ಲೂ ಕೂಡ ಗ್ರಾಮಗಳಲ್ಲಿ ಲೆವೆಲಲ್ಲಿ ಅದರ ಬಗ್ಗೆ ಅವೇರ್ನೆಸ್ಸನ್ನು ಕೊಡಿ. ಯಾಕೆ ಅಂತಂದರೆ ಕೆಲವೊಂದು ಜನರು ತಮಗೆ ಏನಾಗಿಲ್ಲ, ಇದರಿಂದ ಏನೂ ಆಗೋದಿಲ್ಲ, ನಾವು ಕಂಟ್ರೋಲ್ ಮಾಡೋದಿಲ್ಲ ಅಂತಂದರು ಮತ್ತೊಬ್ಬನ ತೋಟದಲ್ಲಿ ಅವನು ಕಂಟ್ರೋಲ್ ಮಾಡಿಕೊಂಡ್ರು ಅವನ ತೋಟಕ್ಕೆ ಸ್ಪ್ರೆಡ್ ಆಗ್ತಾ ಇರ್ತದೆ. ಸೊ ಹಾಗಾಗಿ ಆದಷ್ಟು ನಾವು ಕಮ್ಯುನಿಟಿ ಲೆವೆಲಲ್ಲಿ, ಕಮ್ಯುನಿಟಿ ಅಂತಂದರೆ ಎಲ್ಲರೂ ಮಾಡಲಿಕ್ಕೆ ಆಗೋದಿಲ್ಲ, ಅಟ್ಲೀಸ್ಟ್ ಅವೇರ್ನೆಸ್ ಬಂದರೆ ಹೇಗೆ ನಾವು ಕರೋನಾ ಟೈಮಲ್ಲಿ ಮಾಡ್ತಾಯಿದ್ವಿ ಕಂಟ್ರೋಲ್ ಮಾಡಬೇಕು ಅಂತೇಳಿ, ಅದೇ ರೀತಿ ಮಾಡಿಕೊಂಡ್ರೆ ಊರಿಗೆ ಊರು ಒಟ್ಟಾಗಿ ನಾವು ಇದನ್ನು ಹತೋಟಿ ಮಾಡ್ಕೊಳ್ಬೇಕು ಅಂತ ಹೇಳುವಂಥದ್ದು ಮಾಡ್ಕೊಳ್ಬೋದು. ಆಮೇಲೆ ಎಲ್ಲಿ ಯಾವ ತೋಟದಲ್ಲಿ ಸಿವಿಯರ್ ಆಗಿ ಬಂದುಬಿಟ್ಟಿದೆ, ಇನ್ನು ನಮಗೆ ಬಹಳ ಸಿವಿಯರ್ ಆಗಿ ಎಲ್ಲ ಒಣಗಿ ಹೋಗಿದೆ ಅಂತೇಳಿ ಲಾಸ್ಟ್ ಇಯರೇ ಬಂದಿತ್ತು, ಈ ವರ್ಷ ಮತ್ತೆ ಒಣಗಿ ಹೋಗಿದೆ ಅಂತಿದ್ದರೆ ಅಂಥ ತೋಟದಲ್ಲಿ ಈಗ ಫೈಟೋ ಸ್ಯಾನಿಟೇಷನ್ ಅಂತ ಹೇಳ್ತೇವೆ ನಾವು. ಫಸ್ಟಿಗೆ ನಾವು ಸ್ಪ್ರೇ ಮಾಡೋ ಮೊದಲು ಹೇಗೆ ನಾವು ಕರೋನಾ ಬಂದಾಗ ನಾವು ಎಲ್ಲವನ್ನು ವಾಶ್ ಮಾಡಿ ಕೈಯನ್ನೆಲ್ಲ ವಾಶ್ ಮಾಡ್ತಾ ಇರ್ತಿದ್ವಿ, ನಿಮ್ಗೆ ಗೊತ್ತಿದೆ. ಯಾವುದೇ ರೋಗಕ್ಕಾದರೂ ಕೂಡ ಈ ಸ್ವಚ್ಛತೆ ಬಹಳ ಮುಖ್ಯ. ಸೊ ಇನಾಕುಲಮನ್ನು ಪ್ರೊಡ್ಯೂಸ್ ಮಾಡಲಿಕ್ಕೆ ಈ ರೋಗಾಣು ಇರ್ತದಲ್ಲ ಅದರ ಸಂಖ್ಯೆಯನ್ನು ಕಡಿಮೆ ಮಾಡಲಿಕ್ಕೆ ನಾವು ಹೇಳಿದ್ವಿ ಎಲ್ಲಿ ಡ್ರೈ ಆಗಿದೆ. ಯಾಕೆ ಅಂತಂದರೆ ಇದು ಎಲೆ ಮೇಲೆ ಇರತಕ್ಕಂಥ ಚುಕ್ಕೆ ಎಲೆ ಒಣಗಿರ್ಬೋದು, ಡ್ರೈ ಆಗಿರ್ತದೆ, ಆದರೆ ಅದರೊಳಗೆ ಆ ರೋಗಾಣು ಅದರೊಳಗೆ ಇರ್ತದೆ, ಸಾಯೋದಿಲ್ಲ, ಅದು ಆ ಸ್ಥಿತಿಯಲ್ಲಿ ಇರ್ತದೆ. ಮತ್ತೆ ಮಳೆ ಬಂದಾಗ ನೀವು ಅದನ್ನು ಕೆಳಗಡೆ ಹಾಗೆ ಮುಚ್ಚಿಟ್ಟರೆ ಮತ್ತೆ ಮಳೆ ಬಂದಾಗ ಅದರಿಂದ ರೋಗಾಣುಗಳ ಸ್ಪೋರ್ಸ್ಗಳು, ಬೀಜಾಣುಗಳು ಹೊರಗಡೆ ಬಂದು ಅದು ಹರಡ್ತಾ ಇರ್ತದೆ.
ಸೊ ನೀವು ನೋಡಿರ್ಬೋದು, ನೀವು ಅದು ಎಲೆಯನ್ನು ಕೆಳಗಡೆ ಬಿದ್ದ ಎಲೆಗಳ ಪಕ್ಕದಲ್ಲಿ ಒಂದು ಸಸಿ ಇದ್ದರೆ ಅದಕ್ಕೆ ಮತ್ತೆ ಮಳೆ ಬಂದಾಗ ಅದ್ರ ಮೇಲೆ ಸಸಿಗಳ ಮೇಲೆ ಮತ್ತೆ ಬರ್ತಾ ಇರ್ತದೆ ಈ ರೀತಿಯ ಚುಕ್ಕೆಗಳು. ಸೊ ಹಾಗಾಗಿ ಆದಷ್ಟು ಇಂತಹ ಎಲೆಗಳು ಎಲ್ಲಿ ಜಾಸ್ತಿ ಉಲ್ಬಣವಾಗಿ ಆ ರೀತಿಯ ಕೆಳಗಡೆ ಎಲೆಗಳು ಆಲ್ರೆಡಿ ಒಣಗಿ ಹೋಗಿದ್ದಾವೆ ಅಂತ ಆದಷ್ಟು ಸಾಧ್ಯವಾದಷ್ಟು ಮಟ್ಟಿಗೆ ಎಲ್ಲವನ್ನೂ ತೆಗೆಯೋದು ಕಷ್ಟ, ನನಗೆ ಗೊತ್ತಿದೆ. ಹತ್ತಿರದ ಮರಗಳೆಲ್ಲ ನಾವು ಕಟ್ ಮಾಡಿ ತೆಗಿಲಿಕ್ಕೆ ಆಗೋದಿಲ್ಲ. ಕೆಳಗಡೆ ಮರದೆಲ್ಲ ಆದಷ್ಟು ನಾವು ಇನಾಕ್ಯುಲಮ್ ಲೋಡನ್ನು ಕಡಿಮೆ ಮಾಡಿಕೊಂಡು, ಈ ರೋಗಾಣುಗಳನ್ನು ಕಡಿಮೆ ಮಾಡಿಕೊಂಡು ಈ ಸ್ಪ್ರೇಯನ್ನು ಕೊಟ್ಟುಕೊಂಡು ಟು ಸಮ್ ಎಕ್ಸ್ಟೆಂಟ್ ನಾವು ಅದನ್ನು ಒಂದು ಹತ್ತು, ಯಾಕೆ ಅಂತಂದರೆ ಇದು ಸ್ಪ್ರೆಡ್ ಆಗುವಂಥ ಕಾರಣದಿಂದ ಈ ಹವಾಮಾನ ಚೇಂಜ್ ಆಯಿತು ಅಂತಂದರೆ ತನ್ನಾರೇ ಅದು ಕಡಿಮೆ ಆಗ್ಬೋದು. ಯಾಕೆ ಅಂತಂದರೆ ನಿಮ್ಗೆ ಗೊತ್ತಿದೆ, ಲಾಸ್ಟ್ ಇಯರು ಏಪ್ರಿಲ್ ಮೇದಲ್ಲಿ ಟೆಂಪ್ರೇಚರ್ ಭಾಳ ಕಡೆ ಜಾಸ್ತಿ ಹೋಗಿತ್ತು ನಮ್ಮ ಅಡಿಕೆ ತೋಟದಲ್ಲಿ. ಆವಾಗ ಒಂದು ಸಲ ಎಲ್ಲ ಕಡಿಮೆ ಆಗ್ತಾ ಬಂದಿತ್ತು. ನಾವು ಹೇಳಿದ್ರೆ ಇದು ಎಳೆಚುಕ್ಕೆ ರೋಗ ಕಡಿಮೆ ಆಗ್ತದೆ ಅಂತ ಮಾಡ್ಕೊಂಡಿದ್ವಿ. ಮತ್ತು ಮಳೆಯಲ್ಲಿ ಜೋರಾಗಿ ಈ ವರ್ಷ ಕೂಡ ಮಳೆ ಸ್ಪ್ರೆಡ್ ಆಗ್ತಾ ಇರೋದ್ರಿಂದ ಅದು ಮತ್ತೆ ಸ್ಪ್ರೆಡ್ ಆಗ್ತಾ ಇದೆ. ಸೊ ಹಾಗಾಗಿ ಇದನ್ನು ಮಾಡಲಿಕ್ಕೆ ಎರಡನೇದಾಗಿ ಯಾವುದೇ ರೋಗ ಮತ್ತು ಕೀಟಗಳಿಗೆ ಸರಿಯಾದ ಪೋಷಕಾಂಶಗಳ ನಿರ್ವಹಣೆ ಆಗದೇ ಇದ್ದರೆ ಅದು ಆ ಒಂದು ಉಲ್ಬಣವನ್ನು ಕೊಡ್ತದೆ. ಅದ್ರ ಬಗ್ಗೆ ಇವರು ಹೇಳ್ತಾರೆ, ಭವಿಷ್ಯ ಅವರು ವಿಷಾದವಾಗಿ ಹೇಳ್ತಾರೆ ಹೇಗೆ ನಾವು ಇದನ್ನು ಮಾಡಬಹುದು, ಹೇಗೆ ಪೋಷಕಾಂಶಗಳನ್ನು ಸರಿಯಾಗಿ ಇಟ್ಕೊಂಡ್ರೆ. ಯಾಕೆ ಅಂತಂದರೆ ನಮ್ಮಲ್ಲೂ ಕೂಡ ನೀವು ನೋಡಿದ್ದೀರಾ, ಮನುಷ್ಯರಲ್ಲಿ ಆಗಲಿ ಪ್ರಾಣಿಯಲ್ಲಾಗಲಿ ನಾವು ಆಹಾರ ಸರಿಯಾಗಿ ಇಲ್ಲ ಅಂತಾದಾಗ ಮಾತ್ರ ಬೇರೆ ಬೇರೆ ರೋಗಗಳು ಬರ್ತವೆ ಅಥವಾ ಇಂಬ್ಯಾಲೆನ್ಸ್ ಆಗಿ ಮಾಡಿಕೊಂಡ್ರೆ. ಸೊ ನ್ಯೂಟ್ರಿಷನ್ನು ಕೂಡ ಹಾಗೆ, ಎಲ್ಲಿ ನಾವು ಯಾವುದೇ ಒಂದು ರೋಗ ಬರುವಂತಹ ಸಂದರ್ಭದಲ್ಲಿ ನಮ್ಮ ರೆಸಿಸ್ಟೆನ್ಸನ್ನು ಇಟ್ಕೊಳ್ಳಿಕ್ಕೆ ಸರಿಯಾದ ಪೋಷಕಾಂಶ ಮತ್ತು ನೀರುಗಳನ್ನು ನಿರ್ವಹಣೆ ಮಾಡಿಕೊಳ್ಳೇಬೇಕು. ಆ ಒಂದು ಇದೆಲ್ಲವನ್ನು ಕೂಡಿ ಮಾಡಿಕೊಂಡ್ರೆ ಈ ರೋಗಗಳಿದ್ದರೂ ಕೂಡ ಅದನ್ನು ನಾವು ಗೆಲ್ಬೋದು. ನಮ್ಮಲ್ಲಿ ಯಾಕೆ ಅಂತಂದರೆ ಯಾವುದೇ ರೋಗ ಬರಲೇಬಾರದು ಅಂತ ಹೇಳಿ ಯಾರತ್ರ ಸಾಧ್ಯ ಇಲ್ಲ. ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಶಿಲೀಂಧ್ರಗಳು ಇದ್ದಾವೆ, ಎಲ್ಲ ರೀತಿಯ ಬ್ಯಾಕ್ಟೀರಿಯಾ ಬರ್ತದೆ, ವೈರಸ್ ಇರ್ತದೆ. ಆದರೆ ಅದನ್ನು ನಾವು ಮೆತ್ತಟ್ಟಿ ಮುಂದೆ ಹೋಗಲಿಕ್ಕೆ ಅಂತಂದರೆ ಒಂದು ಮ್ಯಾನೇಜ್ಮೆಂಟ್ ಮಾಡಿಕೊಂಡು ಈ ರೀತಿಯ ಸಂಘಗಳನ್ನ ಮಾಡಿಕೊಂಡ್ರೆ ನಾವು ಸ್ವಲ್ಪ ಮಟ್ಟಿಗೆ ಅದನ್ನು ಹತೋಟಿಯಲ್ಲಿಟ್ಕೊಂಡು ನಮ್ಮ ಇಳುವರಿಯನ್ನು ಕಡಿಮೆ ಆಗದೋದಂಗೆ ನೋಡ್ಕೊಳ್ಬೇಕು ಅಷ್ಟೇ, ಮರಗಳು ಸಾಯ್ದೋದಂಗೆ ನೋಡ್ಕೊಳ್ಬೇಕು. ಯಾಕೆಂತಂದರೆ ಆ ಉಲ್ಬಣ ಸ್ಥಿತಿಗೆ ಹೋದ ಮೇಲೆ ಹೇಗೆ ICUಗೆ ಹೋದ ಮೇಲೆ ನಮಗೆ ಭಾಳ ಕಷ್ಟ ಆಗ್ತದೆ ಮತ್ತೆ ತರಲಿಕ್ಕೆ. ಹಾಗಾಗಿ ಅದೊಂದು ನೋಡ್ದು ಮಾಡಬೇಡಿ, ಆದಷ್ಟು ನೀವು ನೋಡ್ಕೊತಾ ಇರಿ, ಮಾನಿಟರ್ ಮಾಡ್ತಾ ಇರಿ. ಯಾವ ತೋಟದಲ್ಲಿ ಬಂದಿದೆ, ನಿಮ್ಮ ಪಕ್ಕದ ತೋಟದಲ್ಲಿ ಬಂದಿದೆ, ಅವ್ರ ತೋಟದಲ್ಲಿ ಸರಿ ಇಲ್ಲ, ಅವ್ರ ತೋಟದಲ್ಲಿ ಮಾತ್ರ ಬಂದಿದೆ, ನಮಗೇನು ಬರೋದಿಲ್ಲ ಅಂತ ಹೇಳಿ ಬಿಟ್ಬಿಡಬೇಡಿ. ನಿಮ್ಮ ತೋಟದಲ್ಲೂ ನೋಡ್ತಾ ಇರಿ. ಇನಿಷಿಯಲ್ ಸ್ಟೇಜಲ್ಲಿ, ಪ್ರಾರಂಭಿಕ ಹಂತದಲ್ಲಿ ನರ್ಸರಿಯಲ್ಲಿ ಗಿಡವನ್ನು ತರಬೇಕಾದ್ರೆ ಆ ಗಿಡವನ್ನು ನೋಡ್ಕೊಳ್ಳಿ. ಅಲ್ಲಿ ಎಲೆ ಚುಕ್ಕೆ ರೋಗ ಇದ್ದರೆ ಅದನ್ನು ತರಬೇಡಿ. ನಾನು ಇವತ್ತು ಕೂಡ ನಮ್ಮ ಊರಲ್ಲಿ ಹೋದಾಗ ನೋಡ್ತಾ ಇದ್ದೀನಿ, ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ ಟ್ರಕ್ನಲ್ಲಿ ಹಾಕ್ಕೊಂಡು, ಅಲ್ಲಿ ಗಿಡಗಳಲ್ಲಿ ಕೂಡ ಎಲೆ ಚುಕ್ಕೆ ರೋಗಗಳು ಇರುತ್ತಂತಾನೆ ತೊಗೊಂಡು ಹೋಗ್ತಾ ಇರ್ತಾರೆ ಕೆಲವು ಜನರು. ಸೊ ಆದಷ್ಟು ಬೇರೆ ಕಡೆಯಿಂದ ಗಿಡಗಳನ್ನು ತರಬೇಕಾದ್ರೆ ಆದಷ್ಟು ಎಲೆ ಚುಕ್ಕೆ ರೋಗ ಇಲ್ಲದೋದಂಥದ್ದನ್ನು ನೋಡ್ಕೋತಾ ಬನ್ನಿ. ಇವನ್ ಸಣ್ಣ ಗಿಡಗಳಲ್ಲಿ ಇದ್ದೇ ಇರ್ತದೆ, ನರ್ಸರಿಯಲ್ಲೂ ಕೂಡ ಇದು ಚುಕ್ಕೆಗಳು ಇರ್ತವೆ. ಆದಷ್ಟು ಚುಕ್ಕೆಗಳು ಇಲ್ಲದೋದ ರೋಗಗಳನ್ನು ಗಿಡಗಳನ್ನು ಮಾತ್ರ ತಂದು ನೆಡಿ, ಯಾಕೆಂದರೆ ಅದು ಕೂಡ ಸ್ಪ್ರೆಡ್ಡಿಗೆ ಕಾರಣ ಆಗ್ತಾ ಇದೆ. ಹಾಗಾಗಿ ಈ ರೀತಿಯ ಕ್ರಮಗಳನ್ನು ಮಾಡಿಕೊಂಡ್ರೆ ಇದು ಒಂದು ಇದು ರೋಗ ಅಲ್ಲ, ಈ ಒಂದು ಫೇಸಿನಲ್ಲಿ ಈ ಒಂದು ಹವಾಮಾನದ ವೈಪರೀತ್ಯದಲ್ಲಿ ಉಲ್ಬಣಗೊಂಡಿದೆ. ನಾವು ಮಾಡತಕ್ಕಂಥ ಕೃಷಿಯ ಒಂದು ಪದ್ಧತಿಯಲ್ಲಿ ಡೆಫಿನೆಟ್ಲಿ ಇದು ಕಂಟಿನ್ಯೂಸ್ ಆಗೋದಿಲ್ಲ, ಅದನ್ನು ನಾವು ಹತೋಟಿಯನ್ನು ಇಟ್ಕೊಳ್ಬೋದು. ಆದಷ್ಟು ಈ ಒಂದು ರೆಕಮೆಂಡ್ ಮಾಡಿರ್ತಕ್ಕಂಥ ನಾವು ಹೇಳ್ತಕ್ಕಂಥ ಇದನ್ನು ಫಾಲೋ ಮಾಡ್ಕೊಳ್ಳಿ. ಎಲೆ ಚುಕ್ಕೆ ರೋಗವನ್ನು ಒಂದು ಹತೋಟಿಯಲ್ಲಿ ಇಟ್ಕೊಳ್ಬೋದು, ಯಾವುದೇ ರೀತಿಯ ತೊಂದರೆ ಇಲ್ಲ. ಇನ್ನು ಮತ್ತೊಂದು ಅಂದರೆ ಇದೇ ಫಂಗಸ್ಸು ಈ ಸಿಂಗಾರ ಒಣಗುವ ರೋಗವನ್ನು ಮಾಡ್ತಾ ಇದೆ. ಸಿಂಗಾರ ಒಣಗುವ ರೋಗವನ್ನು ಕೂಡ ನಾವು ಅದೇ ರೀತಿಯಾಗಿ ಹೇಳಿದ್ದೇವೆ. ಇದಕ್ಕೆ ಕೂಡ ಇದೇ ಫಂಜಿಸೈಡ್ ಕೂಡ ಪ್ರೊಪಿಕೊನಾಜೋಲನ್ನು ಸ್ಪ್ರೇ ಮಾಡಿಕೊಂಡ್ರೆ ನಾವು ಒಳ್ಳೆ ಹತೋಟಿಯಲ್ಲಿ ಇಟ್ಕೋಬೋದು. ಅದಕ್ಕೂ ಕೂಡ ನಮ್ಮಲ್ಲಿ ಈ ಒಂದು ಇದನ್ನು ಕೂಡ ಮಾಡಿದ್ದೇವೆ ನಾವು. ಈ ನವೆಂಬರ್ ಅಕ್ಟೋಬರ್ದಿಂದ ಯಾವ ರೀತಿಯ ಕಾರ್ಯಕ್ರಮ ಇದನ್ನು ಮಾಡಬೇಕು ಅನ್ನುವಂಥದ್ದನ್ನು ಡಾಕ್ಟರ್ ಭವಿಷ್ಯ ಅವರು ಒಂದು ಬುಲೆಟಿನ್ ಕೂಡ ಮಾಡಿದ್ದಾರೆ. ಅದನ್ನು ನಾವು ಇದನ್ನಿಗೆ ವಾಟ್ಸಪ್ಪಲ್ಲೆಲ್ಲ ಕೊಡ್ತೇವೆ, ನೀವು ಬೇಕಾದರೆ ಅದನ್ನು ನೋಡ್ಕೊಳ್ಳಿ ಏನೇನು ಮಾಡಬೇಕು, ಈ ರೋಗ ಯಾವ್ಯಾವ್ದು ಬರ್ತದೆ, ಸೆಪ್ಟೆಂಬರ್ದಿಂದ ಹಿಡಿದು ನಮಗೆ ಡಿಸೆಂಬರ್ದವರೆಗೆ ಯಾವ ರೀತಿಯ ಇದನ್ನು ನಾವು ಅನುಸರಿಸಬೇಕು ಅನ್ನುವುದನ್ನು ಕೂಡ ಕೊಟ್ಟಿದ್ದೇವೆ, ಕೃಷಿ ಕ್ರಮಗಳನ್ನು, ಅದನ್ನು ನೋಡ್ಕೊಳ್ಳಿ. ಹಾಗಾಗಿ ಇದು ಇನ್ನು ಕೊಳೆ ರೋಗ ಈ ವರ್ಷ ಭಾಳ ಕಡೆ ಬಂದಿದೆ. ಕೊಳೆ ರೋಗ ಒಂದು ಬಂದಾಗ ಅಂತೂ ಹೇಳ್ತಾ ಇದ್ದೀವಿ ನಾವು ಬೋರ್ಡೋ ಮಿಕ್ಸರ್ನ, ಯಾಕೆಂದರೆ ಒಮ್ಮೆ ಬಂದ ಮೇಲೆ ಭಾಳ ಕಷ್ಟ ಆಗುತ್ತೆ ರೋಗ ಬಂದು ನಿರ್ವಹಣೆ ಮಾಡುವುದು, ಬರೆದು ಹೋದಾಗೆ ನೋಡುವಂಥದ್ದು. ಸೊ ಕೊಳೆ ರೋಗ ಬಂದು ಹೋಗಿದೆ. ಆದರೆ ಈಗ ಏನಾಗಿದೆ ಕೇಳಿದರೆ ಭಾಳಷ್ಟು ಕಡೆ ಈ ಸುಳಿ ಕೊಳೆ ರೋಗ ಬಂದು ಅಡಿಕೆ ಮರಗಳು ಸಾಯ್ತಾ ಇದ್ದೇವೆ, ಇಲ್ಲ ಚಂಡೆ ಕೊಳೆ ರೋಗ ಬಂದು ಚಂಡೆನೇ ಕೊಳೆತು ಎಲ್ಲೋ ಆಗಿ ಸಾಯ್ತಾ ಇದೆ. ಸೊ ಹಾಗಾಗಿ ಆದಷ್ಟು ಈ ಚಂಡೆ ಕೊಳೆ ರೋಗನೂ ಕೂಡ ಕೊಳೆ ರೋಗ ಮಾಡತಕ್ಕಂಥ ಶಿಲೀಂಧ್ರದಿಂದಲೇ ಬರುವಂಥದ್ದು. ಸೊ ಅದನ್ನು ಆದಷ್ಟು ಇದಕ್ಕೆ ನಾವು ಕೇಳ್ತಾ ಇದ್ರು ನನಗೆ, ಸರ್ ನಿಮ್ಮ ಕೆಳಗಡೆಯಿಂದ ಏನಾದರೂ ಹಾಕ್ಬಿಟ್ರೆ ಕಂಟ್ರೋಲ್ ಆಗ್ಬೋದಾ ಅಂಥೇಳಿ. ಈಗ ಸದ್ಯಕ್ಕೆ ನಾವು ನೋಡಿರ್ತಕ್ಕಂಥ ಯಾವುದೇ ಮೆಡಿಸಿನಲ್ಲೂ ಕೆಳಗಡೆ ನಾವು ಮೆಡಿಸಿನ್ ಹಾಕಿದರೆ ಅದು ಕ್ಯೂರ್ ಆಗುವಂಥದ್ದು ಯಾವುದೂ ಇಲ್ಲ. ಆದರೆ ನಾವು ಇದಕ್ಕೆ ಹೇಳೋದು ಬರದೇ ಹೋದ ಹಾಗೆ ನೋಡಿಕೊಂಡ್ರೆ ಬೆಸ್ಟು. ಯಾಕೆ ಅಂತಂದರೆ ಒಮ್ಮೆ ಸ್ಟಾರ್ಟ್ ಆದರೆ ಇನಿಷಿಯಲ್ ಸ್ಟೇಜಲ್ಲಿ ಅದನ್ನು ನಾವು ಹಳದಿ ಆಗ್ತಾಯಿದೆ, ಒಂದು ಮರ ಹೋಗಿದೆ ಅಂತಂದು ಗೊತ್ತಾದರೆ ಆ ಮರಕ್ಕೆ ಅಟ್ಲೀಸ್ಟ್ ನಾವು ಸ್ಪ್ರೇ ಈ ಬೋರ್ಡೋ ಮಿಕ್ಸರ್ನ ಸ್ಪ್ರೇ ಮಾಡಿ, ಇಲ್ಲ ಈ ಮೆಟಲಾಕ್ಸಿಲ್ ಅಂತ ಹೇಳಿ ಬರ್ತದೆ ರೋಗ ರಿಡೋಮಿಲ್ ಅಂಥೇಳಿ, ಅದನ್ನು ಸ್ಪ್ರೇ ಮಾಡಿಕೊಂಡ್ರೆ ಬಂದ ಮರಕ್ಕೆ ಆ ರೀತಿಯ ಸ್ಪ್ರೇ ಮಾಡಿ ಒಂದು 2-3 ಮರಕ್ಕೆ ಸುತ್ತಲ ಮರಕ್ಕೆ ಕೊಟ್ಕೊಂಡ್ರೆ ಇಮಿಡಿಯೇಟ್ ಸ್ಪ್ರೆಡ್ ಆಗೋದನ್ನು ಕಡಿಮೆ ಮಾಡ್ಕೊಳ್ಳಿ. ಬೇಕೆಂತಂದರೆ ಒಂದು ಮರ ಈಗ ಇವತ್ತು ಹೋಗಿದೆ ಅಂತಂದರೆ ನೀವು ಒಂದು ತಿಂಗಳಲ್ಲಿ ಮತ್ತೊಂದು 10 ಮರ ಸುತ್ತಲೂ ಇದ್ದಿದ್ದೆಲ್ಲ ಹೋಗ್ತಾ ಇರ್ತದೆ ಸ್ಲೋಲಿ. ಯಾಕೆಂದರೆ ಅದು ಕೂಡ ಈ ರೀತಿಯ ವಾತಾವರಣದಲ್ಲಿ ನಮ್ಮಲ್ಲಿ ಹ್ಯೂಮಿಡಿಟಿ ವಾತಾವರಣದಲ್ಲಿ ಫೈಟಾಪ್ಥರ ಸ್ಪ್ರೆಡ್ ಆಗ್ತಾ ಇರ್ತದೆ. ಸೊ ಅಪ್ ಟು ಡಿಸೆಂಬರ್ ಜನವರಿವರೆಗೂ ಕೂಡ ನಾವು ಮರಗಳು ಸಾಯೋದನ್ನು ಕಾಣ್ತಾ ಇರ್ತೇವೆ. ಸೊ ಹಾಗಾಗಿ ಆದಷ್ಟು ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಈ ರೀತಿಯ ಒಂದು ಇದನ್ನು ಸ್ಪ್ರೇ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ಇಯರ್ ನಿಮಗೆ ಬರಬೇಕಾದ್ರೆ ಈ ಸತ್ತ ಮರಗಳನ್ನು ಆದಷ್ಟು ಇದರಿಂದ ತೆಗೆದಿಟ್ಟು ಮತ್ತು ಬೋರ್ಡೋ ಮಿಕ್ಸರ್ನ ಹೊಡಿಬೇಕಾದ್ರೆ ನೀವು ಅಟ್ಲೀಸ್ಟ್ ಈ ಚಂಡೆ ಮತ್ತು ಸುಳಿಗಳಿಗೂ ಕೊಟ್ಕೊಳ್ಳಿ. ಬೋರ್ಡೋ ಮಿಕ್ಸರ್ನ ಸ್ಪ್ರೇ ಮಾಡಿಕೊಂಡ್ರೆ ಇದನ್ನು ಪ್ರಿವೆಂಟಿವ್ ಮೆಷರ್ ಆಗಿ ಈ ಫಂಗಸ್ಸಿಗೆ ನಾವು ಅಳವಡಿಸ್ಬೋದು. ಇಲ್ಲ ಅಂತಂದರೆ ಇದಕ್ಕೆ ಒಮ್ಮೆ ಬಂದ ಮೇಲೆ ಭಾಳ ಕಷ್ಟ ಆಗುತ್ತೆ. ಇಲ್ಲ ಅಂತಂದರೆ ಯೂಸ್ವಲಿ ನಿಮ್ಗೆ ಗೊತ್ತಿದೆ, ಯಾವಾಗ ಕೊಳೆ ವರ್ಷ ಕಡಿಮೆ ಇರ್ತದೋ ಆ ವರ್ಷ ಜಾಸ್ತಿ ಇರೋದಿಲ್ಲ ಈ ಸಾಯುವಂಥದ್ದು. ಯಾವ ವರ್ಷ ಕೊಳೆ ಜಾಸ್ತಿ ಆಗ್ತದೋ ಆ ವರ್ಷ ಈ ರೀತಿಯ ಸುಳಿ ಕೊಳೆತ ಮತ್ತು ಈ ಶಿರಕೊಳೆ ರೋಗಗಳು ಬಹಳ ಜಾಸ್ತಿ ಆಗ್ತಾ ಇರ್ತವೆ. ಸೊ ಆದಷ್ಟು ನೀವು ಎರಡನೇ ಸಲ ಬೋರ್ಡೋ ಮಿಕ್ಸರ್ ಸ್ಪ್ರೇ ಮಾಡಬೇಕಾದ್ರೆ ನೀವು ಸುಳಿ ಮತ್ತು ಇದಕ್ಕೂ ಕೂಡ ಕೊಟ್ಕೊಂಡ್ರೆ ಒಳ್ಳೆಯದು ಕಂಪ್ಲೀಟ್ ಬೋರ್ಡೋ ಮಿಕ್ಸರ್ನ. ಅದರಿಂದ ಪ್ರಿವೆಂಟಿವ್ ಆಗಿ ಮಾಡ್ಕೊಳ್ಬೋದು. ಆಮೇಲೆ ಅಫ್ಕೋರ್ಸ್ ಇದಕ್ಕೂ ಕೂಡ ನಾನು ಹೇಳಿದ ಹಾಗೆ ಪೋಷಕಾಂಶಗಳನ್ನು ಕರೆಕ್ಟಾಗಿರಬೇಕು. ಅದಕ್ಕೆ ಬಹುಶಃ ಅವ್ರು ಹೇಳ್ತಾರೆ ಹಾಗೆ ಬೋರಾನ್ ಅಥವಾ ಇದು ನಮ್ಮಲ್ಲಿ ಭಾಳಷ್ಟು ಜಿಂಕು ಡೆಫಿಷಿಯನ್ಸಿ ಇದ್ದ ರೋಗ ತೋಟಗಳಲ್ಲಿ, ಹೇಗೆ ಬೋರಾನ್ ಡೆಫಿಷಿಯನ್ಸಿ ಇದ್ದ ತೋಟಗಳಲ್ಲಿ ಹೆಚ್ಚಿಗೆ ನಾವು ಈ ಶಿರಕೊಳೆ ರೋಗಗಳನ್ನು ಕಾಣ್ತಾ ಇದ್ದೇವೆ, ಈ ತೆಂಗಲ್ಲಾಗಲಿ ಮತ್ತು ಅಡಿಕೆಯಲ್ಲಾಗಲಿ. ಸೊ ಅದು ಕೂಡ ಬಹಳ ಇಂಪಾರ್ಟೆಂಟು. ಸೊ ಆದಷ್ಟು ನಾವು ಅದನ್ನು ಮಾಡಿಕೊಂಡ್ರೆ ಈ ಎರಡು ರೋಗಗಳನ್ನು ಹತೋಟಿಯಲ್ಲಿ ಇಟ್ಕೊಳ್ಬೋದು. ಇದಕ್ಕೆ ಕಂಟ್ರೋಲ್ ಮೆಷರ್ಸ್ಗಳು ಇದ್ದಾವೆ, ಯಾವುದೇ ರೀತಿಯ ತೊಂದರೆಯಿಂದ. ಇನ್ನು ನಿಮಗೆ ಗೊತ್ತಿದೆ, ಹಳದಿ ಎಲೆ ರೋಗ ಬಹಳ ಹಳೆಯಿಂದ ಬಂದಿದೆ. ಇದೊಂದು ಬಹಳಷ್ಟು ಚಾಲೆಂಜ್ ಆಗಿದೆ. ಇವನ್ ರೈತರು ಹೇಳ್ತಾ ಇದ್ದಾರೆ, ಇಷ್ಟೊಂದು ನೀವು ಸೈಂಟಿಸ್ಟ್ಗಳಿದ್ದಿದ್ರು ಕೂಡ ಇನ್ನೂ ನಮ್ಮ ಹಳದಿ ಎಲೆ ರೋಗಕ್ಕೆ ಯಾವುದೇ ರೀತಿಯ ಇದು ಸಿಕ್ಕಿಲ್ಲ, ಯಾಕೆ ಸಿಗ್ತಾ ಇಲ್ಲ ಅನ್ನುವಂಥದ್ದು. ಈಗ ನೋಡಿ, ಇದೊಂದು ರೀತಿಯಲ್ಲಿ ಹಳದಿ ಎಲೆ ರೋಗ ನಾವು ಹೇಳ್ತಾ ಇದ್ದಂತೆ ಕ್ಯಾನ್ಸರ್ ಇದ್ದ ಹಾಗೆ ಅಂತ ಹೇಳಿ. ಯಾಕೆ ಅಂತಂದರೆ ಇವನ್ ಸೈಂಟಿಸ್ಟಿಗೆ ಕೂಡ ಭಾಳಷ್ಟು ಚಾಲೆಂಜ್ ಆಗಿದೆ. ಇನ್ನೂವರೆಗೂ ಕೂಡ ಇದನ್ನು ಕಂಪ್ಲೀಟ್ ಯಾವುದೇ ರೀತಿಯಲ್ಲಿ ಈ ಹಳದಿ ಎಲೆ ರೋಗಕ್ಕೆ ಬರತಕ್ಕಂಥ ಫಸ್ಟ್ ನಮ್ಮಲ್ಲಿ CPCRಲ್ಲಿ ಮಾಡಿದಾಗ ಭಾಳಷ್ಟು ವರ್ಷಗಳಿಂದ ಅದಕ್ಕೆ ಗೊತ್ತೇ ಆಗಿರಲಿಲ್ಲ, ಯಾಕೆ ಬರ್ತದೆ ಅಂತ ಹೇಳಿದನ್ನೇ ಹುಡುಕ್ಲಿಕ್ಕೆ ಆಗ್ತಾ ಇರಲಿಲ್ಲ, ಯಾವುದರಿಂದ ಬಂದಿರ್ಬೋದು ಅಂಥೇಳಿ. ಆಮೇಲೆ ಕೆಲವೊಮ್ಮೆ ಹೇಳಿದ್ರು, ಇದನ್ನು ನೋಡಿದಾಗ ಎಲೆಕ್ಟ್ರಾನ್ ಮೈಕ್ರೋಸ್ಕೋಪಿ ಎಲ್ಲ ಮಾಡಿ ಅದು ಒಂದು ರೋಗಾಣು ಫೈಟೋಪ್ಲಾಸ್ಮಾದಿಂದ ಬಂದಿರ್ತದೆ ಅಂತ ಹೇಳ್ತಕ್ಕಂಥದ್ದನ್ನು ಕಂಡ ಮೇಲೆ ಅದರ ಬಗ್ಗೆ ಹೇಗೆ ಕಂಟ್ರೋಲ್ ಮಾಡ್ಬೋದು ಅನ್ನತಕ್ಕಂಥದ್ದನ್ನು ಕೂಡ ವಿಚಾರ ಮಾಡಿದ್ರು. ಈಗ ಫೈಟೋಪ್ಲಾಸ್ಮಾದಿಂದ ಬಂದರೆ ಯಾವುದೇ ರೋಗಾಣು ವೈರಸ್ ಮತ್ತು ಫೈಟೋಪ್ಲಾಸ್ಮಾ ಇದ್ದರೆ ಅದಕ್ಕೆ ಯಾವುದೇ ರೀತಿಯ ಈ ಶಿಲೀಂಧ್ರನಾಶಕದ ಹಾಗೆ ಏನಾದ್ರು ಸ್ಪ್ರೇ ಮಾಡಿಕೊಂಡ್ರೆ ಇಮಿಡಿಯೇಟ್ ಕಂಟ್ರೋಲ್ ಆಗೋದಿಲ್ಲ. ಯಾಕೆಂದರೆ ಅದು ಸಾಯೋದೇ ಇಲ್ಲ, ಒಳಗಡೆನೇ ಸಿಸ್ಟಮಿಕ್ ಆಗಿರ್ತದೆ, ಅದಕ್ಕೆ ಯಾವುದೇ ಇದನ್ನು ಸಾಯಿಸ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಏನು ಅಂತಂದರೆ ನಿರೋಧಕ ಸ್ಥಳ ಇರಬೇಕು, ಇಲ್ಲ ಅದನ್ನು ಮ್ಯಾನೇಜ್ ಮಾಡಬೇಕು, ಅದರ ಇದ್ದರೂ ಕೂಡ ಅದು ಹಾನಿ ಮಾಡಬಾರ್ದು, ಅಂತಹ ಒಂದು ರೀತಿಯಲ್ಲಿ ಹೋಗಬೇಕು. ಹಾಗಾಗಿ ಅದಕ್ಕೆ ಜಾಸ್ತಿಯನ್ನು ಒತ್ತು ಕೊಟ್ಟು ಹೇಗೆ ಅದನ್ನು ಮಾಡ್ಕೊಳ್ಬಹುದು, ಇನಿಷಿಯಲ್ ಸ್ಟೇಜಲ್ಲಿದ್ದಾಗ ಅದನ್ನು ನಾವು ಹೇಗೆ ಈ ಹಳದಿ ಎಲೆ ರೋಗವನ್ನು ಪೋಷಕಾಂಶಗಳ ನಿರ್ವಹಣೆ ಮತ್ತು ಇದನ್ನು ಮಾಡಿದರೆ ಸ್ವಲ್ಪ ಮಟ್ಟಿಗೆ ನಾವು ಅದನ್ನು ಇಳುವರಿಯನ್ನು ಕುಂಠಿತವಾಗದೆ ಹೋದಾಗೆ ನೋಡ್ಕೊಳ್ಬೋದು. ಯಾಕೆಂತಂದರೆ ಇದು ಇಮಿಡಿಯೇಟ್ ಇಲ್ಲ ಅಂತಂದರೆ ಈ ವೈರಸ್ ರೋಗ ಬಂದಾಗ ಬೇರೆ ರೋಗಗಳಿಗೆ ಮತ್ತು ಸಸೆಪ್ಟಿಬಲ್ ಆಗಿಬಿಡ್ತದೆ. ಈಗ ನೋಡಿರ್ಬೋದು, ಹಳದಿ ಎಲೆ ರೋಗ ಇದ್ದಲ್ಲಿ ಈ ಎಲೆ ಚುಕ್ಕೆ ರೋಗನೂ ಬರ್ತಾ ಇರ್ತದೆ, ಅದು ಬಂದಿದೆ. ಇವನ್ ಇದು ಕೂಡ ಬರ್ತಾ ಇದೆ, ಕೊಳೆ ರೋಗನೂ ಜಾಸ್ತಿ ಬರ್ತಾ ಇರ್ತದೆ.
ಯಾಕೆಂತಂದರೆ ಮರಗಳು ಆಲ್ರೆಡಿ ವೀಕ್ ಆಗಿರ್ತವೆ. ಒಂದು ವೈರಸ್ ಅಥವಾ ಫೈಟೋಪ್ಲಾಸ್ಮಾ ಒಳಗಡೆ ಅದರದ್ದು ಇನ್ಫೆಕ್ಟ್ ಆಗಿದೆ ಅಂದಾಗ ಮರಗಳು ವೀಕ್ ಆಗಿರ್ತವೆ. ಸೊ ಹಾಗಾಗಿ ಆದಷ್ಟು ಮರಗಳಿಗೆ ನಾವು ಶಕ್ತಿಯನ್ನು ಕೊಡುವಂಥದ್ದು ಬ್ಯಾಲೆನ್ಸ್ ಆಗಿ ಸರಿಯಾದ ನ್ಯೂಟ್ರಿಷನ್ ಕ್ರಮಗಳನ್ನು ಮಾಡಿ, ಮತ್ತು ಮಣ್ಣಿನಲ್ಲಿ ಇಲ್ಲಿಯ ಮಳೆಗೆ ನಿಮಗೆ ಗೊತ್ತಿದೆ ಜಾಸ್ತಿ ಪೋಷಕಾಂಶಗಳೆಲ್ಲ ಹೋಗ್ತಾ ಇರ್ತವೆ. ಆದಷ್ಟು ಅದನ್ನು ಮಣ್ಣಿನನ್ನೇ ಮಲ್ಚಿಂಗ್ ಮಾಡಿಕೊಂಡು ಅದನ್ನು ಪೋಷಕಾಂಶಗಳನ್ನು ತೊಳೆದು ಹೋದ ಹಾಗೆ ನೋಡಿಕೊಂಡು ಆದಷ್ಟು ಬೇರುಗಳು ಕೊಳೆತಾ ಇರ್ತವೆ. ಸೊ ಆ ಬೇರು ಕೊಳೆಯೋದನ್ನು ನಿಲ್ಲಿಸಬೇಕು. ಅದಕ್ಕೆ ನೀವು ಟ್ರೈಕೋಡರ್ಮಾ ಅಥವಾ ಇದನ್ನು ಕೂಡ ಮಣ್ಣಿಗೆ ಹಾಕ್ಬೋದು. ಅದನ್ನು ಹಾಕ್ಕೊಂಡು ಎಸ್ಪೆಷಲಿ ಸೆಪ್ಟೆಂಬರ್ ಅಕ್ಟೋಬರ್ದಲ್ಲಿ ಅದನ್ನು ಬೇರಿನ ಸರಿಯಾಗಿ ಬೆಳವಣಿಗೆ ಆಗಲಿಕ್ಕೆ ಅದನ್ನು ಕೂಡ ಡಾಕ್ಟರ್ ಭವಿಷ್ಯ ಅವರು ಭಾಳಷ್ಟು ಕಡೆ ಡೆಮಾನ್ಸ್ಟ್ರೇಷನ್ ಮಾಡಿದ್ದಾರೆ how to manage ಅಂತ ಹೇಳಿ. ಯಾಕೆ ಅಂತಂದರೆ ಇದಕ್ಕೆ ಡೈರೆಕ್ಟ್ ಕಂಟ್ರೋಲ್ ಇಲ್ಲ, ಇಂಡೈರೆಕ್ಟಾಗಿ ನಾವು ಅದು ಬಂದಿದ್ದನ್ನು ಮ್ಯಾನೇಜ್ ಮಾಡ್ಕೋಬೇಕು. ಯಾಕೆ ಅಂತಂದರೆ ಪೋಷಕಾಂಶ ಮತ್ತು ಇದನ್ನು ಮಾಡಿ. ಇನ್ನು ರೆಸಿಸ್ಟೆನ್ಸ್ ಇದು ಅಂತ ಹೇಳಿ ನಾವು ಕೂಡ ಅದ್ರ ಬಗ್ಗೆ ಕೂಡ ಭಾಳಷ್ಟು ಇನ್ನೂ ನಡೀತಾ ಇದ್ದಾವೆ. ಈಗ ನಾವು ಟಿಶ್ಯೂ ಕಲ್ಚರಿಂದ ಅದನ್ನು ನಾವು ಮಲ್ಟಿಪ್ಲೈ ಮಾಡ್ಬೋದು. ಎಲ್ಲೆಲ್ಲಿ ಸಂಪಾಜೆ ಏರಿಯಾ ಮತ್ತು ಶೃಂಗೇರಿ ಏರಿಯಾದಲ್ಲಿ ಬಹಳ ವರ್ಷಗಳಿಂದ ಹಳದಿ ಎಲೆ ರೋಗ ಬಂದು ಮಧ್ಯ ಮಧ್ಯೆ ಒಂದು ಅಥವಾ ಎರಡು ಮರಗಳು ಉಳ್ಕೊಂಡಿರ್ತವಲ್ಲ, ಅಂತಹ ಮರಗಳನ್ನು ಮಾರ್ಕ್ ಮಾಡಿ ಅದರಿಂದ ಸಿಂಗಾರವನ್ನು ತೆಗೆದುಕೊಂಡು ಬಂದು ನಮ್ಮ CPCRಲ್ಲಿ ಸ್ಟಾರ್ಟ್ ಮಾಡಿದ್ದೇವೆ. ನಿಮಗೆ ಗೊತ್ತಿದೆ ಅಡಿಕೆಯಲ್ಲಿ ಟಿಶ್ಯೂ ಕಲ್ಚರ್ ಭಾಳ ವರ್ಷದಿಂದ ನಾವು ಟ್ರೈ ಮಾಡ್ತಾ ಇದ್ವಿ. ಈಗ ಸ್ವಲ್ಪ ಮಟ್ಟಿಗೆ ನಮಗೆ ಕಾನ್ಫಿಡೆನ್ಸ್ ಬಂದಿದೆ. ಇನ್ನು ಸ್ವಲ್ಪ ಇದರಲ್ಲಿ ಟಿಶ್ಯೂ ಕಲ್ಚರ್ ಮಾಡಬಹುದು ಅನ್ನುವಂಥದ್ದು ನಮ್ಮಲ್ಲಿ ಇವರು ಕೂಡ ಮಹೇಶ್ ಅವರು ಬಂದು ನೋಡಿ ಹೋಗಿದ್ದಾರೆ. ನಮ್ಮ ಇದರಲ್ಲಿ ಕೂಡ ಅದು ಭಾಳ, ಆದರೆ ಅದಕ್ಕೆ ಟೈಮ್ ಹಿಡಿಯುತ್ತೆ. ಈ ಒಂದು ಅದು ಆ ರೀತಿಯ ಟಿಶ್ಯೂ ಕಲ್ಚರ್ ಬೇರೆ ರೀತಿ ಬೆಳೆಗಳಲ್ಲಿ ಬಂದ ಹಾಗೆ ನಮ್ಮಲ್ಲೂ ಸಕ್ಸಸ್ ಆಗಿ ಬಂದರೆ ನಾವು ಈ ಕುಬ್ಜ ತಳಿ ಮತ್ತು ಈ ರೋಗ ನಿರೋಧಕ ತಳಿ ಇದ್ದರೆ ಅದನ್ನು ನಾವು ಕೂಡ ಮಾಡ್ಬೋದು ಹೇಳುವಂಥ ಒಂದು ಆಸೆ ಇದೆ. ಸೊ ಅಲ್ಲಿಯವರೆಗೆ ಆದಷ್ಟು ನಾವು ಇದಕ್ಕೆ ಮ್ಯಾನೇಜ್ಮೆಂಟನ್ನು ಯಾವ ರೀತಿಯಲ್ಲಿ ಹೇಳಿದ್ದೇವೆ, ಪೋಷಕಾಂಶ ಮತ್ತು ನೀರು ಮತ್ತು ಮಣ್ಣಿನ ನಿರ್ವಹಣೆಯನ್ನು ಮಾಡಿಕೊಂಡ್ರೆ ಎಷ್ಟರ ಮಟ್ಟಿಗೆ ಅದನ್ನು ಕಾಪಾಡ್ಕೋಬೋದು ಅಂಥೇಳಿ ಅದನ್ನು ಮಾಡ್ಕೋತಾ ಇರಬೇಕು. ಈಗ ಹವಾಮಾನ ಒಂದು ಚೇಂಜ್ ಆಗ್ತಾ ಇರೋದ್ರಿಂದ ಬೇರೆ ಬೇರೆ ರೀತಿಯ ರೋಗ ಮತ್ತು ಕೀಟಗಳು ಬರ್ತಾ ಇದ್ದಾವೆ. ಆದಷ್ಟು ಅದನ್ನು ನಾವು ಮಾಡ್ಕೊಳ್ಬೇಕು. ಹವಾಮಾನ ಚೇಂಜ್ ಆಗ್ತಾ ಹೋದಾಗೆ ಬೇರೆ ಬೇರೆ ರೀತಿಯ ಇದು ಪ್ರಾಬ್ಲಮ್ ಆಗ್ತಾ ಇದ್ದದೆ, ಎಲ್ಲ ಕಡೆ ಆಗಿದೆ, ಇಲ್ಲ ಅಂತಲ್ಲ. ಇವನ್ ಆ್ಯನಿಮಲ್ಸಲ್ಲೂ ಕೂಡ ಬೇರೆ ಬೇರೆ ರೋಗಗಳು ಬರ್ತಾ ಇದ್ದಾವೆ, ನೀವು ನೋಡಿರ್ಬೋದು. ಸೊ ಹಾಗಾಗಿ ಆದಷ್ಟು ಈ ಒಂದು ನಿರ್ವಹಣಾ ಕ್ರಮಗಳನ್ನು ನಮ್ಮಲ್ಲಿರುವಂಥದ್ದನ್ನು ಆದಷ್ಟು ನೋಡಿಕೊಂಡು ಅದನ್ನು ಇನಿಷಿಯಲ್ ಸ್ಟೇಜಲ್ಲಿ ಪ್ರಾರಂಭಿಕ ಹಂತದಲ್ಲೇ ಆದಷ್ಟು ಚೆಕ್ ಮಾಡಿಕೊಂಡ್ರೆ ನಾವು ಒಂದು ಇದರೊಳಗೆ ಇಟ್ಕೋಬೋದು. ಲೇಟರ್ ಸ್ಟೇಜಿಗೆ ಹೋದಾಗ ಭಾಳ ಕಷ್ಟ ಆಗುತ್ತೆ ಮತ್ತು ರಿಕವರಿ ಮಾಡಿ ತರಲಿಕ್ಕೆ. ಸೊ ಆದಷ್ಟು ಎಲೆ ಚುಕ್ಕೆ ರೋಗ ಆಗಲಿ ಅಥವಾ ಇದರಾಗಲಿ ಅದರ ಬರುವಂತಹ ಸಂದರ್ಭದಲ್ಲಿ ಹೆದರುವಂಥ ಅವಶ್ಯಕತೆ ಇಲ್ಲ ಅಡಿಕೆಗೆ. ಇದು ಮತ್ತೆ ಈ ರೀತಿಯ ವಾತಾವರಣದಿಂದ ಮತ್ತು ಇದರಿಂದ ಸ್ವಲ್ಪ ಉಲ್ಬಣಗೊಳ್ತಾ ಇದೆ, ಇಲ್ಲಾಂದರೆ ಅದನ್ನು ಕಡಿಮೆ ಮಾಡಬಹುದು. ಸೊ ಇಷ್ಟನ್ನು ಹೇಳ್ತೇನೆ. ಇನ್ನು ನಿಮಗೆ ಬೇರೆ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಪ್ರಾಬ್ಲಮ್ ಇತ್ತು ಅಂತಂದರೆ ನಮಗೆ ವಾಟ್ಸಪ್ ಮಾಡ್ಬೋದು ನಮಗೆ, ಅಥವಾ ಭವಿಷ್ಯವರಿಗೆ ನಂಬರ್ ನಮ್ಮ ಹತ್ರ ಇಲ್ಲಿ ಸೊಸೈಟಿಯಲ್ಲೆಲ್ಲ ಕೊಟ್ಟಿದ್ದೇವೆ, ನಮ್ಮ ನಂಬರಿಗೆ ವಾಟ್ಸಪ್ ಮಾಡಿ. ಅದರಿಂದ ಯಾವುದೇ ರೀತಿಯ ಇದ್ದರೂ ನಮ್ಮ ಸಲಹೆಗಳನ್ನು ನಾವು ಕೊಡ್ತಾ ಇರ್ತೇವೆ. ಸೊ ಇಷ್ಟು ಹೇಳಿ ನಾನು ನನ್ನ ಒಂದು ಸಂಕ್ಷಿಪ್ತವಾಗಿ ಹೇಳಿದ್ದೇನೆ. ನಿಮ್ಮಲ್ಲೇ ಬೇರೆ ರೀತಿಯ ಯಾವುದೇ ರೀತಿಯ ಸಂಶಯಗಳಿದ್ದರೆ ಅದನ್ನು ಕೇಳ್ಬೋದು. ಮತ್ತು ಪೋಷಕಾಂಶಗಳ ನಿರ್ವಹಣೆಗಳನ್ನು ಬಗ್ಗೆ ಹೇಳಿದ ಮೇಲೆ ನಮಗೆ ಏನೇನೇ ನಿಮಗೆ ಯಾವುದೇ ರೀತಿಯ ಸಂಶಯಗಳಿದ್ದರೆ ಅದನ್ನು ಕೇಳಿದರೆ ನಾವು ಡಿಸ್ಕಷನ್ ಮಾಡುವಂಥದ್ದು. ಓಕೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.